ನಿಂತು ಹೋದ ಗಡಿಯಾರದ ಪಾಠ. ಒಂದು ಸರ್ಕಾರಿ ಶಾಲೆ, ತುಂಬ ಹಳೆಯದಾದ ಶಾಲೆ. ಅದರಲ್ಲಿ ಒಂದು ತರಗತಿ. ಆ ತರಗತಿಯ ಕೋಣೆಯಲ್ಲಿ ಗೋಡೆಯ ಮೇಲೆ ಒಂದು ಹಳೆಯದಾದ, ಅದರ ಅಂಚೆಲ್ಲವೂ ಒಡೆದು ಹೋದಂತಹ, ಕಿತ್ತು ಹೋದಂತಹ ಗಡಿಯಾರ ಯಾವುದೇ ಶಬ್ದವನ್ನು ಮಾಡದೆ, ಸರಿಯಾದ ಸಮಯವನ್ನು ಕೂಡ ತೋರಿಸದೆ ಕೆಟ್ಟು ಗೋಡೆಯಲ್ಲಿ ನೇತು ಬಿದ್ದಿತ್ತು. ಅದನ್ನು ನೋಡಿದಂತಹ ಒಬ್ಬ ಶಿಕ್ಷಕರು, ತುಂಬ ಹಳೆಯ ಗಡಿಯಾರ, ಕೆಲಸಕ್ಕೆ ಬಾರದ್ದು, ಇದನ್ನು ತಗೊಂಡು ಏನು ಮಾಡೋದು, ಇದನ್ನು ತೆಗೆದುಬಿಟ್ಟು ಸ್ಟೋರ್ ರೂಮಲ್ಲಿ ಇಡಪ್ಪ ಅಂತ ಕೆಲಸದವನಿಗೆ ಹೇಳ್ತಾರೆ. ಅದೇ ರೀತಿ ಕೆಲಸದಾತ ಆ ಗಡಿಯಾರವನ್ನು ಕಳಚಿ ಸ್ಟೋರ್ ರೂಮಲ್ಲಿ ಇಟ್ಟು ಬಿಡ್ತಾನೆ. ಅದೇ ಸರ್ಕಾರಿ ಶಾಲೆಗೆ ನೂತನವಾಗಿ ಅಪಾಯಿಂಟ್ ಆದಂತಹ ಒಬ್ಬ ಶಿಕ್ಷಕರು ಬರ್ತಾರೆ. ಅವರಿಗೆ ಈ ಹಳೆಯ ವಸ್ತುಗಳ ಮೇಲೆ ಎಲ್ಲಿಲ್ಲದ ಪ್ರೇಮ, ಮೋಹ. ಹಾಗಾಗಿ ಅವರು ಸ್ಟೋರ್ ರೂಮ್ ಹತ್ತಿರ ಹೋಗಿ ಅಲ್ಲಿ ಏನೇನು ಸ್ಟಾಕ್ ಮಾಡಿದ್ದಾರೆ ಅಂತ ನೋಡ್ತಾರೆ. ಅಲ್ಲಿ ಅವರ ಕಣ್ಣಿಗೆ ಈ ಗಡಿಯಾರ ಬೀಳುತ್ತೆ. ಅವರು ಆ ಗಡಿಯಾರವನ್ನು ನೀಟಾಗಿ ಒರೆಸಿ, ಬ್ಯಾಟ್ರಿಯನ್ನು ಚೇಂಜ್ ಮಾಡಿಸಿ, ಅದೇ ಗಡಿಯಾರವನ್ನು ತಂದು ತರಗತಿಯ ಕೋಣೆಯಲ್ಲಿ ನೇತಾಕ್ತಾರೆ. ಅದನ್ನು ನೋಡಿದಂತಹ ವಿದ್ಯಾರ್ಥಿಗಳಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಸರ್, ನೀವು ಹೊಸ ಸರ್ ಈ ಸ್ಕೂಲ್ಗೆ, ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಅದು ತುಂಬ ಹಳೆಯದಾದ ಗಡಿಯಾರ, ಎಡಜೆಲ್ಲ ಒಡೆದೋಗಿದೆ ಸರ್, ಅದು ವೇಸ್ಟು, ಕೆಲಸಕ್ಕೆ ಬಾರದು ಅಂತ ಹೇಳಿ ನಮ್ಮ ಸರ್ರೇನೆ ತೊಗೊಂಡೋಗಿ ಸ್ಟೋರ್ ರೂಮಲ್ಲಿ ಹಾಕ್ಸಿರೋದು. ನೀವು ಮತ್ತೆ ತಗೊಂಡು ಬಂದು ಅದೇ ಗಡಿಯಾರವನ್ನು ಗೋಡೆಯ ಮೇಲೆ ನೇತಾಕಿದ್ದೀರಲ್ಲ ಸರ್ ಅಂತ ಎಲ್ಲ ಮಕ್ಕಳು ಸರ್ ಮುಖ ನೋಡಿ ನಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಅದೇ ಗಡಿಯಾರದಲ್ಲಿ ಟಿಕ್ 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 ಅನ್ನೋ ಸೌಂಡ್ ಕೇಳಿಸುತ್ತೆ. ಅದು ವೇಳೆಯನ್ನೇ ಸರಿಯಾಗಿ ತೋರಿಸೋದಕ್ಕೆ ಪ್ರಾರಂಭ ಮಾಡ್ತಾ ಇರುತ್ತೆ. ಅಂದರೆ ಗಡಿಯಾರ ನಡೆಯೋದಕ್ಕೆ ಆರಂಭ ಆಗಿರುತ್ತೆ. ಮಕ್ಕಳೆಲ್ಲರೂ ಆಶ್ಚರ್ಯವಾಗಿ ನೋಡ್ತಾರೆ. ಅದು ಸರಿ ಸರ್, ಹೊಸ ಗಡಿಯಾರ ತಂದು ಇಡ್ಬೋದಾಗಿತ್ತು, ಆದರೆ ಎಡಜೆಲ್ಲ ಹಾಳಾಗೋಗಿರೋ ಅದೇ ಗಡಿಯಾರ ಮತ್ತೆ ನಡಿಬೇಕು ಅನ್ನೋ ಆಟ ನಿಮ್ಗೆ ಯಾಕೆ ಅಂತ. ಅದಕ್ಕೆ ಸರ್ ಮುಗುಳ್ನಗುತ್ತಾ ಹೇಳ್ತಾರೆ, ನೋಡಿ, ಈ ಗಡಿಯಾರ ನಿಮಗೆ ಒಂದು ಪಾಠ ಆಗಬೇಕು. ಯಾವ ಗಡಿಯಾರ ಕೆಲಸಕ್ಕೆ ಬಾರದು, ಇದು ತುಂಬ ಹಾಳಾಗಿದೆ ಅಂತ, ವ್ಯರ್ಥ ಅಂತ ಯೋಚನೆ ಮಾಡ್ತಿದ್ರು, ಅದೇ ಗಡಿಯಾರಕ್ಕೆ ಒಂದು ಅವಕಾಶವನ್ನು ನಾನು ಮಾಡಿಕೊಟ್ಟೆ. ಬ್ಯಾಟ್ರಿಯನ್ನು ಹೊಸದಾಗಿ ಬದಲಾಯಿಸಿದೆ. ಅದು ತನ್ನ ಕೆಲಸವನ್ನು ಯಥಾವತ್ತಾಗಿ ಪ್ರಾರಂಭ ಮಾಡ್ತು. ನಮಗೆಲ್ರಿಗೂ ಅದು ಹಳೆಯದಾಗಿದ್ರೂ ಕೂಡ ಸಮಯ ಪ್ರಜ್ಞೆಯನ್ನು ಮೂಡಿಸ್ತಾ ಇದೆ ಪ್ರತಿದಿನ. ಹಾಗಾಗಿ ನಮ್ಮ ಜೀವನದಲ್ಲಿ ನಮ್ಮ ಅವಕಾಶಗಳು ಮುಗಿದೋಗಿದೆ, ನಾವು ಕೆಲಸಕ್ಕೆ ಬಾರದವರು, ನಮ್ಮಿಂದ ಯಾವ ಪ್ರಯೋಜನ ಆಗೋದಿಲ್ಲ, ಮುಂದೆ ನಮ್ಮ ಜೀವನದಲ್ಲಿ ಯಾವ ದಾರಿ ನಮಗೆ ಗೋಚರ ಆಗ್ತಿಲ್ಲ, ನಾವು ವೇಸ್ಟ್ ಬಾಡಿಗಳು ಅಂತ ನೀವಿದ್ದೋ ಅಂತಹ ಸಂದರ್ಭದಲ್ಲಿ ಭಗವಂತ ಯಾರದಾರದು ಮೂಲಕ ನಿಮಗೆ ಒಂದು ಅವಕಾಶವನ್ನು ಕೊಟ್ಟರೆ ಆ ಅವಕಾಶಗಳನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಂಡು ನೀವು ನಾನು ಗಿಡ್ಡವಾಗಿದ್ದೀನಿ, ಕುಳ್ಳುವಾಗಿದ್ದೀನಿ, ವಿರೂಪವಾಗಿದ್ದೀನಿ, ಕುರೂಪ ಆಗಿದ್ದೀನಿ, ನಾನು ಶಕ್ತಿಹೀನ ಆಗಿದ್ದೀನಿ ಅನ್ನೋದು ಯಾವುದನ್ನೇ ಕೂಡ ಮನಸ್ಸಿಗೆ ತಗೊಂಡೆ ನಿಮ್ಮ ಸ್ಫೂರ್ತಿ, ನಿಮ್ಮ ಟ್ಯಾಲೆಂಟನ್ನು ಬೆಳೆಸಿ ನಿಮ್ಗೆ ಏನು ಕೆಲಸ ಕೊಟ್ಟಿರ್ತಾರೋ ಅದನ್ನು ಅತ್ಯುತ್ತಮವಾಗಿ ಮಾಡೋದಕ್ಕೆ ನೀವು ಪ್ರಯತ್ನ ಪಟ್ಟರೆ ನೀವು ಕೂಡ ಜೀವನದಲ್ಲಿ ಯಶಸ್ವಿ ಆಗ್ತೀರಾ ಈ ಗಡಿಯಾರದ ರೀತಿಯಲ್ಲಿ. ಹಾಗಾಗಿ ಜೀವನದಲ್ಲಿ ದೇವ್ರು ಬರ್ತಾನೋ ಇಲ್ವೋ ಗೊತ್ತಿಲ್ಲ, ಅವಕಾಶಗಳ ರೂಪದಲ್ಲಿ ಮತ್ತೆ ಮತ್ತೆ ನಮಗೆ ಭಗವಂತ ಚಾನ್ಸ್ ಕೊಡ್ತಾ ಇರ್ತಾನೆ. ಆ ಚಾನ್ಸನ್ನು ಉಪಯೋಗಿಸ್ಕೊಂಡು ನೀವು ಬೆಳಿಬೇಕು. ಹಾಗಾಗಿ ಉತ್ತಮ ಉದಾಹರಣೆಯನ್ನು ಕೊಡೋದಕ್ಕೂ ಸಲುವಾಗಿಯೇ ಈ ಗಡಿಯಾರವನ್ನು ತಂದು ನಾನು ತರಗತಿಯ ಕೋಣೆಯಲ್ಲಿ ಇರಿಸಿದ್ದೀನಿ ಅಂತ. ಎಷ್ಟು ಸತ್ಯ ಅಲ್ವಾ? ನಮಗೂ ಕೂಡ ಹತಾಶರಾಗಿದ್ದಾಗ ಯಾರಾದರೂ ಒಂದು ಅವಕಾಶವನ್ನು ಕೊಟ್ಟರೆ ಅದನ್ನು ಬಳಸ್ಕೊಂಡು ಮೇಲಕ್ಕೆ ಬರಬೇಕು. ಅದೇ ನಮ್ಮ ಜೀವನದಲ್ಲಿ ಭಗವಂತನ ಪಾದಾರ್ಪಣೆ ಅಂತ ಕರೆಯೋದು. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.